ಸ್ನೇಹಿತರೆ, ನಾಳೆ ವಿಶೇಷವಾಗಿ ವೈಕುಂಠ ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಶಾಸ್ತ್ರೋಕ್ತವಾಗಿ ಈ ಏಕಾದಶಿ ಬಗ್ಗೆ ಹೇಳೋದಾದರೆ, ಈ ಏಕಾದಶಿಯನ್ನು ಪುತ್ರದಾ ಏಕಾದಶಿ ಅಂತ ಹೇಳಿ ಕರೀತಾರೆ. ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಅಪುತ್ರಸ್ಯ ಗೃಹಂ ಶೂನ್ಯಂ ಹೃದಯಂ ದುಃಖಿತಂ ಸದಾ ಪಿತೃದೇವ ಮನುಷ್ಯಾಣಂ ನಾನಣತ್ವಂ ಸುತಂಬಿನ. ಮಕ್ಕಳಿಲ್ಲದವರ ಮನೆ ಶೂನ್ಯ, ಹೃದಯ ಯಾವಾಗಲೂ ದುಃಖದಿಂದ ಕೂಡಿರ್ತದಂತ. ಇಲ್ದಿದ್ರೆ ಪಿತೃಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ, ದೇವಋಣ ಕೂಡ ಸಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಮಕ್ಕಳು ಎಷ್ಟು ನಮಗೆ ಮುಖ್ಯ ಅಂದರೆ, ನಾವು ಭೂಮಿ ಮೇಲೆ ಬಂದರೆ, ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ನಮಗೆ ಅನೇಕ ಋಣಗಳು ಬೆನ್ನತ್ತದ. ಅದಕ್ಕಾಗಿ ಪಿತೃಋಣ, ದೇವಋಣ, ಋಷಿ ಋಣ, ಈ ರೀತಿಯಾಗಿ ಈ ಎಲ್ಲ ಋಣಗಳನ್ನು ನಾವು ತೀರಿಸಬೇಕು ಅಂದರೆ ನಾವು ಸಂತಾನವನ್ನು, ಒಳ್ಳೆಯ ಸಂತಾನವನ್ನು ಪಡಿಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ನಮಗೆ ಒಳ್ಳೆಯ ಸಂತಾನಗಳನ್ನು ಹುಟ್ಟಬೇಕು ಅಂದರೆ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಅದಕ್ಕಾಗಿ ನಾಳೆಯ ದಿವಸ ಪ್ರತಿಯೊಬ್ಬರು ನಿಮ್ಮ ಮನೆತನ, ಕುಲ ಉದ್ಧಾರ ಆಗಬೇಕು, ನಿಮ್ಮ ಮಕ್ಕಳು ಒಳ್ಳೆಯ ಮಾರ್ಗವನ್ನು ಹಿಡಬೇಕು ಅನ್ನೋದಾಗಿದ್ದರೆ ನಾಳೆ ದಿವಸ ತಪ್ಪದೇ ಒಂದು ದಿನ ಉಪವಾಸ, ಯಥಾಶಕ್ತಿ ಉಪವಾಸ ಮಾಡಿ ಭಗವಂತನಲ್ಲಿ ಅನನ್ಯವಾಗಿ ಮಕ್ಕಳೇ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ನಾಳೆ ದಿವಸ ಭಗವಂತನ ಸ್ಮರಣೆ ಮಾಡಲಿಕ್ಕೆ ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಒಂದು ದಾನ, ಕೆಲವು ದಾನಗಳನ್ನು ಹೇಳ್ತೀನಿ. ಸರಳವಾಗಿರುವ ದಾನಗಳನ್ನು ಮಕ್ಕಳ ಹೆಸರಲ್ಲಿ ಮಾಡಿರಿ. ಯಾಕಂದರೆ ನೀವು ಉದ್ಧಾರ ಆಗಬೇಕು, ನಿಮಗೆ ಒಳ್ಳೆಯ ಮುಕ್ತಿ ಮಾರ್ಗ ಸಿಗಬೇಕು ಅಂತಂದರೆ ಮಕ್ಕಳು ಒಳ್ಳೆಯವರಾಗಬೇಕು. ಮಕ್ಕಳು ದೇವರು ಧರ್ಮ ಆಚರಣೆಯನ್ನು ಮಾಡಿದಾಗ ನೀವು ಮುಂದೆ, ಯಾಕಂದರೆ ಭೂಮಿ ಮೇಲೆ ಹುಟ್ಟಿದವರು ಪ್ರತಿಯೊಬ್ಬರು ಸಾಯಲೇಬೇಕು, ಮತ್ತೆ ಪುನರ್ಜನ್ಮವನ್ನು ಪಡಿಲಿಕ್ಕೆ ಬೇಕು. ಆ ಪುನರ್ಜನ್ಮವು ಒಳ್ಳೆಯದಿರಬೇಕು ಅಂದರೆ ನಾವು ಧರ್ಮ ಮಾರ್ಗದಲ್ಲಿ ನಡೆದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಕೇವಲ ಧರ್ಮ ಆಚರಣೆ ಒಂದೇ ನಿಮ್ಮನ್ನೇ ಕಾಪಾಡಲಿಕ್ಕೆ ಸಾಧ್ಯ ಅದ. ಸುಮ್ಮನೆ ಯಾರೋ ಏನೋ ಹೇಳಿದರು ಅಂತ ಇದೊಂದು ಕೆಲಸ ಮಾಡಿದರೆ ಮಾಡಿರಿ ಹಂಗಾಗ್ತದೆ, ಅದೆಲ್ಲವೂ ಸುಳ್ಳು. ಭೂಮಿ ಕರ್ಮಭೂಮಿಯಲ್ಲಿ ಹುಟ್ಟಿ ಬಂದ ಮೇಲೆ ಭಗವಂತ ಹೇಳಿದ ಹಾಗೆ ನಾವು ನಡ್ಕೊಳ್ಬೇಕೇ ಹೊರತು ಅಶಾಸ್ತ್ರೀಯವಾಗಿ ನಡೆದಾಗ ದುಃಖವು ನಮ್ಮನ್ನು ಹುಡುಕಿಕೊಂಡು ಬರ್ತದಂತ. ಅದಕ್ಕಾಗಿ ಧರ್ಮಯುಕ್ತವಾಗಿ ನಾವು ನಡೆದಾಗ ಆ ಧರ್ಮವೇ ನಮ್ಮನ್ನು ಆಪತ್ತಿನಿಂದ ಪಾರು ಮಾಡ್ತದೆ, ನಮ್ಮ ಮಕ್ಕಳನ್ನು ಕೂಡ ಎತ್ತರಕ್ಕೆ ಒಯ್ತದ. ನಾವು ಮಾಡುವಂಥ ದಾನ ಧರ್ಮಗಳು ನಮ್ಮ ಮಕ್ಕಳ ಭವಿಷ್ಯವೂ ಕೂಡ ಒಳ್ಳೆಯದಾಗಿ ರೂಪಿಸ್ತದೆ. ಅದಕ್ಕಾಗಿ ಈ ಪುಷ್ಯ ಮಾಸದಲ್ಲಿ ಬರುವಂಥ ಈ ಏಕಾದಶಿಗೆ ಪುತ್ರದ ಏಕಾದಶಿ, ಸರ್ವ ಪಾಪ ಪರಿಹಾರ ಏಕಾದಶಿ ಅಂಥೇಳಿ ನಾರಾಯಣ ದೇವರೇ ಇದರ ಅಧಿದೇವ ಅಂಥೇಳಿ ವಿಷ್ಣು ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ನಾಳೆ ಮಕ್ಕಳಿಗೋಸ್ಕರ ಹರಿಸ್ಕೊಂಡು ನಾವು ಮಾಡುವಂಥ ಈ ಒಳ್ಳೆಯ ಕರ್ಮ, ಈ ಏನು ಕ ಪೂಜೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಒಳ್ಳೆಯ ಕರ್ಮ ಅಂತ ಹೇಳ್ತೀವಿ. ದಾನ ಧರ್ಮಗಳನ್ನು ಮಾಡ್ತೀವೋ ಅವೆಲ್ಲವೂ ಒಳ್ಳೆಯ ಕರ್ಮಗಳು. ಆ ಒಳ್ಳೆಯ ಕರ್ಮಗಳೇ ನಿಮ್ಮ ಮಕ್ಕಳನ್ನು ಎತ್ತರಕ್ಕೆ ಒಯ್ತದ, ವಿದ್ಯಾವಂತರನ್ನಾಗಿ ಮಾಡ್ತದ, ಯಶೋವಂತರನ್ನಾಗಿ ಮಾಡ್ತದ. ಅದಕ್ಕಾಗಿ ನಾವು ಧರ್ಮದ ಮಾರ್ಗವನ್ನು ಹಿಡಿಬೇಕು. ಇನ್ನು ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೇನೆ. ಆ ಶ್ಲೋಕವನ್ನು ಪಾರಾಯಣ ಮಾಡಿರಿ, ಮಕ್ಕಳ ಅಭಿವೃದ್ಧಿಗೋಸ್ಕರ ಪಾರಾಯಣ ಮಾಡಿರಿ. ನಾಳೆ ದಿವಸ ಸರಳವಾಗಿರುವ ದಾನಗಳನ್ನ ಮಾಡಿರಿ, ಎಷ್ಟೋ ರೀತಿಯಿಂದ ಮಕ್ಕಳಿಗೆ ಒಳ್ಳೆಯದಾಗ್ತದೆ. ಶ್ಲೋಕವನ್ನು ಹೇಳ್ತೇನೆ ಕೇಳ್ರಿ. ಧರ್ಮಾರ್ಥ ಕಾಮ ಮೋಕ್ಷೇಶು ನೇಚ್ಛಾ ಮಮ ಕದಾಚನ ತ್ವತ್ಪಾದ ಪಂಕಜಸ್ಯಾಧೋ ಜೀವಿತಂ ಮಮ ಧೀಯತಾಂ. ಕಾಮಯೇ ತಾವಕತ್ವೇನ ಪರಿಚರ್ಯಾಸುವರ್ಧನಂ ನಿತ್ಯಂ ಕಿಂಕರಭಾವೇನ ಪರಿಗೃಹ್ಣೀಷ್ವಂ ಮಾಂ ವಿಭೋ. ಲೋಕಂ ವೈಕುಂಠನಾಮಾನಂ ದಿವ್ಯಂ ಷಾಡ್ಗುಣ್ಯಸಂಯುತಾಂ ಅವೈಷ್ಣವಾನಾಂ ಪ್ರಾಪ್ಯಂ ಗುಣತ್ರಯವಿವರ್ಜಿತಂ ಸಿ ನಿತ್ಯಂ ಸಿದ್ಧೈಃ ಸಮಾಕೀರ್ಣಂ ತ್ವನ್ಮಯೈಃ ಪಂಚಕಾಲಿಕೈಃ ಸಭಾಪ್ರಾಸಾದಸಂಯುಕ್ತಂ ವನೈಶ್ಚೋಪವನೈಃ ಶುಭೈಃ. ಇಷ್ಟೇ ಶ್ಲೋಕ. ಈ ಶ್ಲೋಕವನ್ನು ನಿಂಗೆ ಹೇಳಲಿಕ್ಕಾಗದೇ ಇದ್ದರೆ ನೀವು ಇದನ್ನು ಮೂರು ಸಲ ಕೇಳಿದರೂ ಸಾಕು. ಯಾಕಂದರೆ ಎಲ್ರಿಗೂ ಶ್ಲೋಕವನ್ನು ಹೇಳಲಿಕ್ಕೆ ಆಗೋದಿಲ್ಲ, ಅದಕ್ಕಾಗಿ ನೀವು ಕೇಳಿದರೂ ಸಾಕು. ಯಾಕಂದರೆ ಕೇಳೋದ್ರಿಂದಲೂ ನಮ್ಮ ಜೀವನದಲ್ಲಿ ಎಷ್ಟೋ ಕರ್ಮಗಳು ಕಳೀತದ. ಇನ್ನು ವಿಶೇಷವಾಗಿ ಮುಕ್ಕೋಟಿ ದ್ವಾದಶಿ ಅಂದರೆ ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ಭಗವಂತ ದರ್ಶನ ಇತ್ತು ಆಶೀರ್ವಾದ ಮಾಡಿದಿನ. ಆ ದಿನ ವಿಶೇಷವಾಗಿ ಹುಗ್ಗಿ ಗೊಜ್ಜು ನೈವೇದ್ಯವನ್ನು ಮಾಡಬೇಕು. ಅಷ್ಟೇ ಅಲ್ಲ, ಆ ದಿನ ವಿ ಯಾರು ಕೆಲವೊಂದು ದಾನಗಳನ್ನು ಮೂವತ್ತ್ಮೂರು ಕೋಟಿ ದೇವತೆಗಳ ಸ್ಮರಣೆಯನ್ನು ಮಾಡಿ ಮೂವತ್ತ್ಮೂರು ವಸ್ತುಗಳನ್ನು, ಮೂವತ್ತ್ಮೂರು ನಾಣ್ಯಗಳನ್ನು ದಾನ ಮಾಡಬೇಕು. ಮೂವತ್ತ್ಮೂರು ಖರ್ಜೂರ ದಾನ ಅಂತ ಹೇಳ್ತೀವಿ. ಮೂವತ್ತ್ಮೂರು ಅಂದರೆ ತಾಂಬೂಲ ದಕ್ಷಿಣೆ ಸಹಿತ ಖರ್ಜೂರ ದಾನ ಮಾಡ್ಬೋದು. ಮೂವತ್ತ್ಮೂರು ಫಲದಾನವನ್ನು ಮಾಡ್ಬೋದು. ಮೂವತ್ತ್ಮೂರು ತೆಂಗಿನಕಾಯಿ ದಾನವನ್ನು ಕೊಡ್ಬೋದು. ಅಥವಾ ಮೂವತ್ತ್ಮೂರು ನಾಣ್ಯಗಳನ್ನು ಸಹ ದಾನವಾಗಿ ಆ ದಿನ ಕೊಟ್ಟರೆ ಬಹಳನೇ ಒಳ್ಳೆಯದು. ತಾಂಬೂಲ ದಕ್ಷಿಣೆ ಏನೇ ದಾನ ಮಾಡಿದರೂ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಾನ ಮಾಡಬೇಕು. ಮೂವತ್ತ್ಮೂರು ನಾಣ್ಯಗಳು ಅಂದರೆ ಒಂದು ರೂಪಾಯಿ, ಎರಡು ರೂಪಾಯಿ, ಏ ಅವು ನಾಣ್ಯಗಳು ಎಷ್ಟು ಇದ್ದರೂ ನಡೀತದೆ. ಒಟ್ಟು ಮೂವತ್ತ್ಮೂರು ನಾಣ್ಯಗಳು ಇರಬೇಕು. ಆ ದಿನ ವಿಶೇಷವಾಗಿ ಒಂದು ಒಬ್ಬರು ಅಥವಾ ಇಬ್ಬರು ಮುತ್ತೈದೆಗೆ ಅರ್ಶಿನ ಕುಂಕುಮ ದಾನವನ್ನು ಕೊಟ್ಟರೆ ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳ್ತೇವೆ. ಜೊತೆಗೆ ಬಾದಾಮಿ, ಗೋಡಂಬಿ ದಾನಗಳನ್ನು ಮಾಡೋದು ಅತ್ಯಂತ ಶ್ರೇಷ್ಠ. ಯಾವುದಾದ್ರೂ ಒಂದು ಫಲದಾನ ಅಂತ ಹೇಳ್ತೀವಿ. ಬಾಳೆಹಣ್ಣು, ಮೂವತ್ತ್ಮೂರು ಬಾಳೆಹಣ್ಣುಗಳನ್ನು ದೇವಸ್ಥಾನಗಳಿಗೆ ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟು ಬಂದು ನಾ ಅಲ್ಲೇನು ಬ್ರಾಹ್ಮಣರಿರ್ತಾರಲ್ಲ ಅವರಿಗೆ ಕೊಟ್ಟು ನಮಸ್ಕಾರ ಮಾಡಿ ಆ ಮೂವತ್ತ್ಮೂರು ಕೋಟಿ ದೇವತೆಗಳಿಗೂ ಹೋಗಿ ಮುಟ್ತದಂತ. ಅದಕ್ಕಾಗಿ ಈ ರೀತಿಯಾಗಿ ಸರಳವಾಗಿರುವಂಥ ದಾನಗಳನ್ನು ಮಾಡಿದಾಗ ಸಮಸ್ತ ಸಂಕಷ್ಟಗಳು ಎಷ್ಟೋ ನಿಮ್ಮ ಜೀವನದಲ್ಲಿ ಜಾತಕದಲ್ಲಿ ದೋಷಗಳಿರ್ತದೆ, ಆ ದೋಷಗಳನ್ನೆಲ್ಲ ಸರಳವಾಗಿ ಕಳೆಯುವಂಥ ಈ ವಿಧಾನವೇ ಈ ಒಂದು ದಾನ ಅಂತ ಹೇಳ್ತೇವೆ. ಈ ಸರಳ ದಾನಗಳನ್ನು ಮಾಡಿ ಶ್ಲೋಕ ಪಾರಾಯಣ ಮಾಡಿರಿ, ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.